Vijayapura ಜಿಲ್ಲೆ ತಾಳಿಕೋಟೆಯಲ್ಲಿ ಕೋಲ್ಕತ್ತಾ ವೈದ್ಯೆಯ ಅತ್ಯಾಚಾರ ಹತ್ಯೆ ಖಂಡಿಸಿ ವೈದ್ಯರಿಂದ ತಾಳಿಕೋಟಿ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ಕರ್ತವ್ಯನಿರತ ಯುವ ವೈದ್ಯೆ ಮೇಲೆ ನಡೆದ ಅತ್ಯಾಚಾರ ಮತ್ತು ಕ್ರೂರ ಹತ್ಯೆಯನ್ನು ಖಂಡಿಸಿ ಪಟ್ಟಣದಲ್ಲಿ ತಾಳಿಕೋಟಿ ವೈದ್ಯರ ಸಂಘದ ವತಿಯಿಂದ ಶನಿವಾರ ಬೃಹತ್ ಪ್ರತಿಭಟನೆಯನ್ನು ನಡೆಸಿ ತಹಶೀಲ್ದಾರ್ ಕೀರ್ತಿ ಚಾಲಕ್ ಅವರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಘದ ಅಧ್ಯಕ್ಷ ಡಾಕ್ಟರ್ ಆರ್.ಪಿ. ಅಗರ್ವಾಲ್ ಅವರು, ಕಾರ್ಯನಿರತ ಯುವ ವೈದ್ಯೆ ಮೇಲೆ ನಡೆದ ಈ ಘಟನೆಯನ್ನು ನಾವು ಉಗ್ರವಾಗಿ ಖಂಡಿಸುತ್ತೇವೆ. ಸರ್ಕಾರ ಮಹಿಳಾ ವೈದ್ಯರಿಗೆ ಸೂಕ್ತ ಭದ್ರತೆ ಒದಗಿಸಬೇಕು ಎಂದರು.
ಪರಿಸ್ಥಿತಿಗೆ ನಾವು ವೈದ್ಯರು ಬಂದ್ಬಿಟ್ಟಿದ್ದೀವಿ. ಈಗ ಇವತ್ತಿನ ಘಟನೆ ಅಂತಂದ್ರೆ, ಮೊನ್ನೆ ನಮ್ಮ ತಾಳಿಕೋಟೆಯಲ್ಲಿನೇ ಕೂಡ 6 ತಿಂಗಳ ಹಿಂದೆನೇ ಒಂದು ವೈದ್ಯರ ಮೇಲೆ ಒಂದು ದೊಡ್ಡ ಹಲ್ಲೆ ಘಟನೆ ಆಗಿ, ಆ ವಿಷಯದ ಬಗ್ಗೆ ಮೆರವಣಿಗೆ ಮಾಡಿ ಎಲ್ಲ ಸರ್ಕಾರಕ್ಕೂ ಕೂಡ ಗಮನಕ್ಕೆ ತರಲಾಗಿ, ಇಂದಿನ ದಿವಸ ಕಲ್ಕತ್ತಾದಲ್ಲಿ ಮೆಡಿಕಲ್ ಕಾಲೇಜಲ್ಲಿ ಆನ್ ಡ್ಯೂಟಿ ಮಹಿಳೆ ಮೇಲೆ ರೇಪ್, ಅತ್ಯಾಚಾರವೆಸಗಿ ಮರ್ಡರ್ ಅನ್ನ ಮಾಡಿ ಮತ್ತು ಪೀಸ್ಫುಲ್ ಪ್ರೊಟೆಸ್ಟ್ ಅನ್ನು ಮಾಡ್ತಾ ಇದ್ದಂಥ ವೈದ್ಯರ ಮೇಲೆ 7,000 ಜನರ ಮಾರಣಾಂತಿಕ ಹಲ್ಲೆಯನ್ನು ಮಾಡಿ ನಮ್ಮ ಭಾರತದ ಲಾ ಅಂಡ್ ಆರ್ಡರ್ ಸಿಚುವೇಶನ್, ಸರ್ಕಾರದ ಪರಿಸ್ಥಿತಿ ಯಾವ ಅಧೋಗತಿಗೆ ಬಂದು ಹೋಗಿದೆ ಅನ್ನೋದು ನಮ್ಮನ್ನೇ ನಾವು ಛೀಮಾರಿ ಹಾಕುವ ಪರಿಸ್ಥಿತಿ ಬಂದಿದೆ. ಇವತ್ತು ವೈದ್ಯರಿಗೆ ಹೊಡಿತಾ ಇದ್ದಾರೆ, ನಾಳೆ ಟೀಚರ್, ಮಾಸ್ತರ್, ಗುರುಗಳಿಗೆ ಹೊಡಿತಾರೆ, ನಾಳೆ ರೆವೆನ್ಯೂ ಡಿಪಾರ್ಟ್ಮೆಂಟಿಗೂ ಕೂಡ ಹೊಡಿತಾರೆ. ಸೊ ಯಾವುದು ತಮ್ಮ ಕರ್ತವ್ಯ ನಿರತವರಿಗೆ ಯಾವ ರೀತಿ ನಾವು ಕೆಲಸ ಮಾಡಬೇಕು, ಯಾವ ರೀತಿಯ ಸಮಾಜ ಕಲ್ಯಾಣ ಅಥವಾ ರಾಷ್ಟ್ರ ನಿರ್ಮಾಣ ಕೆಲಸಗಳನ್ನು ಹೇಗೆ ಮಾಡಬೇಕನ್ನೋದು ಒಂದು ದೊಡ್ಡ ಪ್ರಶ್ನೆ ಚಿಹ್ನೆ ಆಗಿ ಉಳಿದಿದೆ. ಅಧಿಕಾರಿ ಮೇಲೆ ಕೂತವರು ಯಾವುದೇ ಅಲ್ಲಿ ರಾಜಕಾರಣ ಇರಬಹುದು ಅಥವಾ ಸರ್ಕಾರದಲ್ಲಿ ಕೆಲಸ ಮಾಡುತ್ತಿರುವ ನಮ್ಮ ಚುನಾಯಿತ ಶಾಸಕರು ಇರಬಹುದು ಅಥವಾ ಸಂಸದರು ಇರಬಹುದು, ಈ ವಿಷಯದ ಬಗ್ಗೆ ಗಾಂಭೀರ್ಯತೆಯನ್ನು ತರಲಿಲ್ಲ ಅಂದರೆ ಮುಂದಿನ ಪೀಳಿಗೆಯಲ್ಲಿ ಕರ್ತವ್ಯ ನಿರತರವರು ಯಾರು ಕೆಲಸ ಮಾಡದೆ ನಮ್ಮ ದೇಶವನ್ನು ಅಧೋಗತಿಗೆ ಪರಿಸ್ಥಿತಿಗೆ ಹೋಗುತ್ತದೆ ಅನ್ನೋಕ್ಕೂ ಹೇಳಲಿಕ್ಕೆ ದುರದೃಷ್ಟಕರ ಹೇಳಿಕೆಯನ್ನು ನಾವು ಹೇಳಬೇಕಾದ ಪರಿಸ್ಥಿತಿ ನಮ್ಮ ವೈದ್ಯರಿಗೆ ಬಂದಿದೆ. ದಯಮಾಡಿ ನಾವೆಲ್ಲ ವೈದ್ಯರು ನಮ್ಮ ಅಧಿಕಾರದಲ್ಲಿ ಕೂತಂತ ಅಧಿಕಾರಿಶಾಹಿ ಇರಬಹುದು, ಜುಡಿಷಿಯರಿ ಇರಬಹುದು ಅಥವಾ ಸರ್ಕಾರಕ್ಕೆ ಇರಬಹುದು, ಇದು ಎಚ್ಚೆತ್ತುಕೊಳ್ಳದೆ ಇದ್ದರೆ ಮುಂದಿನ ಪೀಳಿಗೆ ಬಹಳ ಒಂದು ಅವಿನಾಶ ಒಂದು ಪರಿಸ್ಥಿತಿಗೆ ಬಂದು ನಾವು ಏನಂತಾರಲ್ಲ 2047ಗೆ ಡೆವಲಪ್ ರಾಷ್ಟ್ರ ಅಲ್ಲ, ಅಲ್ಲೊಳಗೆ ಪೂರಾ ಹಿಂದುಳಿದ ರಾಷ್ಟ್ರ ಆಗಿ ನಾವು ಏನಂತಾರಲ್ಲ ಆಫ್ರಿಕಾ ಪರಿಸ್ಥಿತಿ ಬರ್ತದನ್ನೋ ನಮಗೂ ದುರದೃಷ್ಟಕರ ಹೇಳಿಕೆಯನ್ನು ಹೇಳ್ತಾ ಇದ್ದೇವೆ. ದಯಮಾಡಿ ಕೈ ಕಟ್ಟಿಕೊಂಡು ಕುಂದ್ರಲಾರದೇನೆ ಐರನ್ ಹ್ಯಾಂಡ್ ಅಂತೀವಿ, ಐರನ್ ಹ್ಯಾಂಡಲ್ಲಿ law and order situation maintain ಮಾಡದೆ ಹೋದರೆ ಎಲ್ಲ ಆಫೀಸ್ಗಳು ಕೂಡ ಇದೇ ರೀತಿ ಅತ್ಯಾಚಾರ, ಹಲ್ಲೆ ನಡೆಯುವುದು ದೂರಲ್ಲ. ದಯಮಾಡಿ ನಾವು ತಾಳಿಕೋಟೆ ವೈದ್ಯರ ಸಂಘ, Indian Medical Association, Karnataka Government Medical Officers Association, Ayush Federation of India taluka branch ಎಲ್ಲರೂ ಸಹಯೋಗದಲ್ಲಿ ನಾವು ಮುಖ್ಯಮಂತ್ರಿಯವರಿಗೆ ಮತ್ತು ಆರೋಗ್ಯ ಸಚಿವರಿಗೆ ಮತ್ತು ಜಿಲ್ಲಾಧಿಕಾರಿಗೆ ನಮ್ಮ ತಹಸೀಲ್ದಾರ್ ಅವರ ಮುಖಾಂತರ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೇವೆ.
ಮುಖ್ಯವಾಗಿ ಮತ್ತು ತಹಸೀಲ್ದಾರ್ ಮೇಡಮ್ ಅವರಿಗೆ ನಾವು ಒಂದು ವಿನಂತಿ ಮಾಡೋದಂದ್ರೆ, ಲಾ ಅಂಡ್ ಆರ್ಡರ್ ಸಿಚುವೇಶನ್ ಬಗ್ಗೆ ವೈದ್ಯರ ಪರವಾಗಿ ದಯಮಾಡಿ ತಾವು ಚಾಕು ಚಪ್ಪದೆ ನಿರ್ದಿಷ್ಟ ಒಂದು ಗೈಡ್ಲೈನ್ಸ್ ಅನ್ನ ಕೊಡಬೇಕು, ಒಂದು SOP ಅನ್ನು ಮಾಡಬೇಕು ಅಂತ ನಾವು ಅವ್ರ ಹತ್ರ ಕಳಕಳಿಯಾಗಿ ವಿನಂತಿ ಮಾಡ್ತೀವಿ. ಧನ್ಯವಾದ.
ಕೊಡ್ರಿ. ಏ ಬ್ಯಾನರ್ ಇರಲಿ, ಆ ಬ್ಯಾನರ್ ಮುಂದೆ ಹಿಂಗೆ ಇದು ಸ್ವಲ್ಪ ಬಿಡ್ರಿ.
ಈ ಸಮಯದಲ್ಲಿ ತಾಳಿಕೋಟಿ ವೈದ್ಯರ ಸಂಘದ ಪದಾಧಿಕಾರಿಗಳು ಹಾಗೂ ಪಟ್ಟಣದ ವೈದ್ಯರು ಉಪಸ್ಥಿತರಿದ್ದರು. Sunil L Talwar, KNN Kannada, Talikoti.